Dear brothers and sisters, as in Proverbs eight seventeen,
ಪ್ರಿಯ ಸಹೋದರ ಸಹೋದರಿಯರೇ, ಜ್ಞಾನೋಕ್ತಿಗಳು ಎಂಟು ಹದಿನೇಳರಲ್ಲಿ ಬರೆದಿರುವಂತೆ,
the Lord says, I love those who love me,
ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ ಎಂದು ದೇವರು ತಾನೇ ಹೇಳುತ್ತಾನೆ.
and those who seek me diligently find me.
ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಎಂಬುದಾಗಿ ದೇವರು ಹೇಳುತ್ತಾನೆ.
In another translation, it says, those who seek me early will find me.
ಮತ್ತೊಂದು ಭಾಷಾಂತರದಲ್ಲಿ ನಾವು ಹೀಗೆ ನೋಡುತ್ತೇವೆ, ನನ್ನನ್ನು ಯಾರು ಹುಡುಕುತ್ತಾರೋ ಅವರು ಬೇಗನೆ ನನ್ನನ್ನು ಕಂಡುಕೊಳ್ಳುವರು.
When we put God in the beginning of the day, we will find Him.
ನಮ್ಮ ದಿನದ ಪ್ರಾರಂಭದಲ್ಲಿ ದೇವರನ್ನು ಇಡುವುದಾದರೆ ನಾವು ಆತನನ್ನು ಕಂಡುಕೊಳ್ಳುವೆವು.
Choose the quiet time of the day.
ನಿಶ್ಶಬ್ದ ಸಮಯವನ್ನು ನೀವು ದೇವರಿಗಾಗಿ ಆಯ್ದುಕೊಳ್ಳಿರಿ.
Even when it is dark, rise up
ಇನ್ನೂ ಕತ್ತಲಿರುವಾಗಲೇ ಎದ್ದೇಳಿರಿ
and diligently seek Him.
ಮತ್ತು ಶ್ರದ್ಧೆಯಿಂದ ಆತನನ್ನು ಹುಡುಕಿರಿ.
Then you will surely find Him.
ಆಗ ನೀವು ಖಂಡಿತವಾಗಿಯೂ ಆತನನ್ನು ಕಂಡುಕೊಳ್ಳುವಿರಿ.
Seek Him when He may be found.
ಯಾವಾಗ ಆತನನ್ನು ಕಂಡುಕೊಳ್ಳುವೆವು ಎಂಬ ಆತುರದಿಂದ ಹುಡುಕಿರಿ.
My husband usually say this very often.
ನನ್ನ ಗಂಡ ಯಾವಾಗಲೂ ಇದನ್ನು ಹೇಳುತ್ತಿರುತ್ತಾರೆ,
Early morning, three o'clock is the wake-up time.
ಮುಂಜಾನೆ ಮೂರು ಗಂಟೆ ಎದ್ದೇಳುವುದಕ್ಕೆ ಸರಿಯಾದ ಸಮಯ ಎಂದು.
He would say, the Lord Himself will wake me every day.
ಅವರು ಹೇಳುತ್ತಾರೆ, ದೇವರೇ ನನ್ನನ್ನು ಆ ಹೊತ್ತಿಗೆ ಎಬ್ಬಿಸುತ್ತಾನೆ.
That is the time God loves to speak with you.
ಆ ಸಮಯದಲ್ಲಿ ದೇವರು ನಮ್ಮೊಂದಿಗೆ ಮಾತನಾಡಲು ಇಷ್ಟಪಡುತ್ತಾನೆ.
That is the time the Lord would speak to my husband through the word of prophecy.
ಪ್ರವಾದನೆಯ ಮಾತುಗಳಿಂದ ದೇವರು ನನ್ನ ಗಂಡನೊಂದಿಗೆ ಆ ಹೊತ್ತಿನಲ್ಲೇ ಮಾತನಾಡುತ್ತಾನೆ.
In Jeremiah twenty-nine thirteen,
ದೇವರು ಯೆರೆಮೀಯ ಇಪ್ಪತ್ತೊಂಬತ್ತು ಹದಿಮೂರನೇ ವಚನದಲ್ಲಿ ಹೇಳುತ್ತಾನೆ,
you will seek me and find me when you seek me with all your heart.
ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂದು.
The Bible says, worship Him in truth and in spirit.
ಸತ್ಯವೇದ ಹೇಳುತ್ತದೆ, ಆತನನ್ನು ಆರಾಧಿಸುವವರು ಆತ್ಮದಿಂದ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು.
We should love Him with all our hearts.
ಸಂಪೂರ್ಣ ಹೃದಯದಿಂದ ಆತನನ್ನು ಪ್ರೀತಿಸುವವರಾಗಿರಬೇಕು.
The Lord says, whoever has my commands and keeps them is the one who loves me.
ನನ್ನ ಆಜ್ಞೆಗಳನ್ನು ಕೇಳಿ ಅದನ್ನು ಅನುಸರಿಸಿ ನಡೆಯುವವನೇ ನನ್ನನ್ನು ಪ್ರೀತಿಸುವವನಾಗಿದ್ದಾನೆ ಎಂದು.
The one who loves me will be loved by my Father.
ಯಾರು ನನ್ನನ್ನು ಪ್ರೀತಿಸುತ್ತಾರೋ ಅವರನ್ನು ನನ್ನ ತಂದೆಯೂ ಕೂಡ ಪ್ರೀತಿಸುತ್ತಾನೆ.
I too will love them
ನಾನು ಕೂಡ ಪ್ರೀತಿಸುತ್ತೇನೆ.
and show myself to them.
ನನ್ನನ್ನು ನಾನು ಅವರಿಗೆ ಪ್ರಕಟಪಡಿಸುತ್ತೇನೆ.
Yes, when we seek Him with all our heart,
ಹೌದು, ನಾವು ಮನಪೂರ್ವಕವಾಗಿ ಆತನನ್ನು ಹುಡುಕುವಾಗ
He will manifest to us.
ಆತನು ನಮಗೆ ತನ್ನನ್ನು ಪ್ರಕಟಿಸಿಕೊಳ್ಳುವನು.
We can see God.
ನಾವು ದೇವರನ್ನು ನೋಡುವೆವು.
We can feel the presence of God all the twenty-four hours in a day.
ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆತನ ಪ್ರಸನ್ನತೆಯನ್ನು ಅನುಭವಿಸುವೆವು.
We as a family seek God early.
ಕುಟುಂಬವಾಗಿ ನಾವೆಲ್ಲರೂ ಕೂಡ ಬೆಳಿಗ್ಗೆ ಬೇಗನೆ ಆತನನ್ನು ಹುಡುಕುತ್ತೇವೆ.
Our father, Brother D G S Dhinakaran, he used to rise up early and bring all the family members correctly at six o'clock in the morning.
ಸಹೋದರ ಡಿಜಿಎಸ್ dhinakaran ರವರು ಬೆಳಿಗ್ಗೆ ಬೇಗನೆ ಎದ್ದು ಕುಟುಂಬದ ಎಲ್ಲಾ ಸದಸ್ಯರೂ ಕೂಡ ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಒಟ್ಟುಗೂಡುವಂತೆ ಮಾಡುತ್ತಿದ್ದರು.
He will begin to sing like this.
ಅವರು ಹೀಗೆ ಹಾಡುತ್ತಾ ಇದ್ದರು,
Seek the Lord early in the morning.
ದೇವರನ್ನು ಬೆಳಿಗ್ಗೆ ಬೇಗನೆ ಹುಡುಕಿರಿ.
The moment we hear that song,
ಆ ಹಾಡನ್ನು ಹಾಡಲು ಪ್ರಾರಂಭಿಸಿದ ಕೂಡಲೇ
we will go running to the hall to pray with our parents.
ನಮ್ಮ ಹೆತ್ತವರೊಂದಿಗೆ ಒಂದುಗೂಡಿ ಹಾಡುವುದಕ್ಕಾಗಿ ನಾವು ಓಡೋಡಿ ಬರುತ್ತಿದ್ದೆವು.
That would be a lovely time of prayer.
ಅದು ಪ್ರಾರ್ಥಿಸುವಂತಹ ಬಹಳ ಉತ್ತಮವಾದ ಸಮಯ.
Only because of those prayers we are who we are.
ಆ ಪ್ರಾರ್ಥನೆಯಿಂದಲೇ ನಾವು ಈ ದಿನ ಏನಾಗಿದ್ದೇವೋ ಅದಾಗಿದ್ದೇವೆ.
Dear friends, when we see God early in the morning, we'll be blessed as a family.
ಪ್ರಿಯ ಸ್ನೇಹಿತರೇ, ಬೆಳಿಗ್ಗೆ ಬೇಗನೆ ದೇವರನ್ನು ಹುಡುಕುವುದಾದರೆ ಕುಟುಂಬವಾಗಿ ಆಶೀರ್ವದಿಸಲ್ಪಡುವಿರಿ.
Then the people around us will say, they are the people blessed by the Lord.
ಆಗ ನಿಮ್ಮ ಸುತ್ತಲಿರುವ ಜನರು ಹೇಳುವರು, ಇವರು ದೇವರಿಂದ ಆಶೀರ್ವದಿಸಲ್ಪಟ್ಟವರು ಎಂದು.
When we seek Him diligently, we will find Him.
ನಾವು ಶ್ರದ್ಧೆಯಿಂದ ಆತನನ್ನು ಹುಡುಕುವಾಗ ಖಂಡಿತವಾಗಿಯೂ ಕಂಡುಕೊಳ್ಳುವೆವು.
Having the real blessing as a family is the way of finding Him.
ಕುಟುಂಬವಾಗಿ ನಿಜವಾದ ಆಶೀರ್ವಾದವನ್ನು ಹೊಂದಿರುವುದು ಆತನನ್ನು ಹುಡುಕುವ ಮಾರ್ಗವಾಗಿದೆ.
Love Him as a family.
ಕುಟುಂಬವಾಗಿ ಆತನನ್ನು ಪ್ರೀತಿಸಿರಿ.
Serve Him as a family.
ಕುಟುಂಬವಾಗಿ ಆತನಿಗೆ ಸೇವೆ ಮಾಡಿರಿ.
Always be together as a family.
ಕುಟುಂಬವಾಗಿ ಸದಾ ಒಂದಾಗಿರಿ.
Then God will love us
ಆಗ ದೇವರು ನಮ್ಮನ್ನು ಪ್ರೀತಿಸುವನು.
and He will show Himself to us.
ಆತನು ನಮಗೆ ತನ್ನನ್ನು ಪ್ರಕಟಿಸಿಕೊಳ್ಳುವನು.
We as a family will stand as a witness before God.
ನಾವು ಕುಟುಂಬವಾಗಿ ಇದಕ್ಕೆ ಸಾಕ್ಷಿಯಾಗಿದ್ದೇವೆ.
Lord Father, as your children are loving you
ತಂದೆಯಾದ ದೇವರೇ, ನಿನ್ನ ಮಕ್ಕಳು ನಿನ್ನನ್ನು ಪ್ರೀತಿಸುವಾಗ,
and trusting in you,
ನಿನ್ನ ಮೇಲೆ ಭರವಸವಿಟ್ಟಿರುವಾಗ,
open the storehouse of heaven and pour out your blessing upon them, Lord.
ಪರಲೋಕದ ಕಣಜವನ್ನು ತೆರೆಯ ಮಾಡಿ ಅವರ ಮೇಲೆ ನಿನ್ನ ಆಶೀರ್ವಾದವನ್ನು ಸುರಿಸು.
Let people say they are the people blessed by the Lord.
ಅವರ ಸುತ್ತಲಿರುವ ಜನರು ಹೇಳಲಿ, ಇವರು ದೇವರಿಂದ ಆಶೀರ್ವಾದ ಹೊಂದಿದವರು ಎಂದು.
Those who are not able to rise up early,
ಯಾರಿಗೆ ಮುಂಜಾನೆ ಬೇಗ ಏಳಲು ಸಾಧ್ಯವಿಲ್ಲವೋ
help them to rise up early in the morning and sit at your feet, O God.
ಅವರು ಮುಂಜಾನೆ ಬೇಗನೆ ಎದ್ದು ನಿನ್ನ ಪಾದ ಸನ್ನಿಧಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಹಾಯ ಮಾಡು.
Take away the weaknesses in their body.
ಅವರ ದೇಹದಲ್ಲಿರುವ ಬಲಹೀನತೆಯನ್ನು ತೆಗೆದುಹಾಕು.
Lord, wake them up in the morning
ಮುಂಜಾನೆ ಅವರನ್ನು ಎಬ್ಬಿಸು ದೇವರೇ.
and help them to seek you diligently.
ಅವರು ಶ್ರದ್ಧೆಯಿಂದ ನಿನ್ನನ್ನು ಹುಡುಕುವಂತೆ ಮಾಡು.
Lord, Father, give them the time of rejoicing in the early morning.
ತಂದೆಯಾದ ದೇವರೇ, ಅವರು ಮುಂಜಾನೆಯೇ ನಿನ್ನಲ್ಲಿ ಆನಂದಿಸುವಂತೆ ಮಾಡು.
Thank you, Lord, for giving them the spirit of prayer right now.
ಪ್ರಾರ್ಥನೆಯ ಆತ್ಮನನ್ನು ನೀನು ಅವರಿಗೆ ದಯಪಾಲಿಸಿದ್ದಕ್ಕಾಗಿ ಸ್ತೋತ್ರ.
Let the spirit of supplication come upon them.
ಯಾಚನೆಯ ಆತ್ಮನು ಅವರ ಮೇಲೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ.
Let the spirit of prayer come upon them.
ಪ್ರಾರ್ಥನೆಯ ಆತ್ಮನು ಅವರ ಮೇಲೆ ಇಳಿದು ಬರುವುದಕ್ಕಾಗಿ ನಿನಗೆ ಸ್ತೋತ್ರ.
Help them to pray for others also, Lord.
ಇತರರಿಗಾಗಿಯೂ ಅವರು ಪ್ರಾರ್ಥಿಸುವಂತೆ ಮಾಡು ದೇವರೇ.
Lord, use them mightily.
ದೇವರೇ, ಅವರನ್ನು ಘನವಾಗಿ ಉಪಯೋಗಿಸು.
Help them to find joy in you, Master.
ಅವರು ನಿನ್ನಲ್ಲಿ ಆನಂದವನ್ನು ಕಂಡುಕೊಳ್ಳುವಂತೆ ಮಾಡು.
Lord, make them to feast upon the inheritance that you have, Lord.
ನೀನು ಅವರಿಗಾಗಿ ಇಟ್ಟಿರುವ ಉತ್ತರಾಧಿಕಾರವನ್ನು ಆನಂದಿಸುವಂತೆ ಮಾಡು ದೇವರೇ.
Lord, lift them up to greater height.
ಅವರನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ಏರಿಸು ದೇವರೇ.
Thank you, Lord.
ಸ್ತೋತ್ರ ದೇವರೇ.
I know that your blessings are coming upon them.
ನಿನ್ನ ಆಶೀರ್ವಾದವು ಅವರ ಮೇಲೆ ಇಳಿದು ಬರುತ್ತಿದೆ ಎಂದು ನಂಬುತ್ತೇನೆ.
Multiply your blessings upon them.
ಅವರ ಮೇಲೆ ಇಟ್ಟಿರುವ ಆಶೀರ್ವಾದಗಳನ್ನು ಹೆಚ್ಚಿಸು.
That let them really find you, Lord.
ಅವರು ನಿಜವಾಗಿಯೂ ನಿನ್ನನ್ನು ಕಂಡುಕೊಳ್ಳಲಿ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord help you to rise up early in the morning
ಬೆಳಿಗ್ಗೆ ಬೇಗನೆ ಎದ್ದೇಳುವಂತೆ ದೇವರೇ ನಿಮಗೆ ಸಹಾಯ ಮಾಡಲಿ.
and seek Him with all faithfulness.
ಸಂಪೂರ್ಣ ನಂಬಿಗಸ್ತಿಕೆಯಿಂದ ಆತನನ್ನು ಹುಡುಕುವಂತೆ ದೇವರು ಸಹಾಯ ಮಾಡಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.